ಜಗನ್ನಾಥ ದೇವಾಲಯವು ನಾವು ಇಂತಹ ಅಚ್ಚರಿಯ ಆಚರಣೆಯನ್ನು ಆಚರಿಸುವ ಏಕೈಕ ವೈಷ್ಣವ ದೇವಾಲಯವಾಗಿದೆ. ಏಕಾದಶಿ ಉಪವಾಸದಂದು ಅನ್ನ ಸೇವಿಸುವುದನ್ನು ಕಟ್ಟುನಿಟ್ಟಾಗಿ ನಿಷೇಧಿಸಲಾಗಿದೆ. ಆದರೆ ಇಲ್ಲಿ ಪುರಿಯಲ್ಲಿ ಭಗವಂತನೇ ಈ ನಿಯಮವನ್ನು ಸ್ಥಾಪಿಸಿದ್ದಾನೆ. ಇಲ್ಲಿ ಏಕಾದಶಿಯ ದಿನವನ್ನು ಉಲ್ಟಿ ಏಕಾದಶಿ, ರಿವರ್ಸ್ ಏಕಾದಶಿ ಎಂದು ಆಚರಿಸಲಾಗುತ್ತದೆ. ಉಲ್ಟಿ ಏಕಾದಶಿಯ ಹಿಂದಿನ ದಂತಕಥೆ. ಪೂಜ್ಯ ಕಥೆಯ ಪ್ರಕಾರ, ಒಮ್ಮೆ ಬ್ರಹ್ಮ ದೇವರು ಜಗನ್ನಾಥ ಪುರಿಗೆ ಭೇಟಿ ನೀಡಿದರು. ಭಕ್ತಿಯಿಂದ ತುಂಬಿ ಜಗನ್ನಾಥನ ಮಹಾಪ್ರಸಾದವನ್ನು ತೆಗೆದುಕೊಳ್ಳಲು ಉತ್ಸುಕನಾಗಿದ್ದನು. ಆದಾಗ್ಯೂ, ಎಲ್ಲಾ ನೈವೇದ್ಯಗಳನ್ನು ಈಗಾಗಲೇ ಸೇವಿಸಲಾಗಿತ್ತು, ಎಲೆಯಲ್ಲಿ ಉಳಿದಿರುವ ಕೆಲವು ಅಕ್ಕಿ ಕಾಳುಗಳನ್ನು ಬೀದಿ ನಾಯಿ ನೆಕ್ಕುವುದನ್ನು ಹೊರತುಪಡಿಸಿ. ಭಕ್ತಿಯಿಂದ ಮುತ್ತಿಕೊಂಡ ಬ್ರಹ್ಮ ದೇವನು ವಿನಮ್ರವಾಗಿ ನಾಯಿಯ ಪಕ್ಕದಲ್ಲಿ ಕುಳಿತು ಉಳಿದ ಧಾನ್ಯಗಳನ್ನು ತಿಂದನು. ಜಗನ್ನಾಥನ ಮಹಾಪ್ರಸಾದದ ಆಶೀರ್ವಾದವನ್ನು ಪಡೆಯಲು ಹಾತೊರೆಯುತ್ತಿದ್ದನು. ಆದರೆ ತಪ್ಪಾಗಿ ಅದು ಏಕಾದಶಿಯ ದಿನವಾಗಿತ್ತು. ಆ ಕ್ಷಣದಲ್ಲಿಯೇ ಏಕಾದಶಿ ದೇವಿ ಕಾಣಿಸಿಕೊಂಡಳು. ಬ್ರಹ್ಮದೇವನು ಏಕಾದಶಿಯ ತಪಸ್ಸನ್ನು ಅನ್ನ ತಿಂದು ಉಲ್ಲಂಘಿಸಿದ್ದಕ್ಕೆ ಕೋಪಗೊಂಡ ಅವಳು ಅವನನ್ನು ಹಿಂಸಿಸಲು ಪ್ರಾರಂಭಿಸಿದಳು. ತಕ್ಷಣವೇ ಬ್ರಹ್ಮದೇವನ ಭಕ್ತಿಗೆ ಸಂತಸಗೊಂಡ ಜಗನ್ನಾಥನು ಕಾಣಿಸಿಕೊಂಡನು. ಏಕಾದಶಿ ದೇವಿಯ ದುರಹಂಕಾರದಿಂದ ಕೋಪಗೊಂಡನು. ವಿವಾದವನ್ನು ಕೊನೆಗೊಳಿಸಲು ಮತ್ತು ಸಿದ್ಧಾಂತದ ಮೇಲೆ ಭಕ್ತಿಯ ಶ್ರೇಷ್ಠತೆಯನ್ನು ಸ್ಥಾಪಿಸಲು ಜಗನ್ನಾಥನು ಏಕಾದಶಿ ದೇವಿಯ ಕೈಗಳನ್ನು ಕಟ್ಟಿ ಶಿಕ್ಷೆಯಾಗಿ ಅವಳನ್ನು ತಲೆಕೆಳಗಾಗಿ ನೇತುಹಾಕಿದನು. ಇಂದಿಗೂ ಏಕಾದಶಿ ದೇವಿಯ ವಿಗ್ರಹವನ್ನು ತಲೆಕೆಳಗಾಗಿ ಕಟ್ಟಲಾಗಿದೆ ಮತ್ತು ಜಗನ್ನಾಥ ದೇವಾಲಯ ಸಂಕೀರ್ಣದ ಒಳಗೆ ಪಶ್ಚಿಮ ಗೋಡೆಯ ಬಳಿ ಬೇನು ಮಾಧವನ ಮುಂದೆ ಪ್ರತಿಷ್ಠಾಪಿಸಲಾಗಿದೆ. ಆ ಕ್ಷಣದಿಂದ ಏಕಾದಶಿ ಸೇರಿದಂತೆ ಎಲ್ಲಾ ದಿನಗಳಲ್ಲಿ ಮಹಾಪ್ರಸಾದವನ್ನು ಗೌರವಿಸಬೇಕು ಮತ್ತು ಸೇವಿಸಬೇಕು ಎಂದು ಭಗವಂತ ಆದೇಶಿಸಿದನು. ಈ ಘಟನೆಯು ಪುರಿಯಲ್ಲಿ ವಿಶಿಷ್ಟವಾಗಿ ಆಚರಿಸಲಾಗುವ ಉಲ್ಟಿ ಏಕಾದಶಿ ಸಂಪ್ರದಾಯಕ್ಕೆ ಕಾರಣವಾಯಿತು. ಕೆಲವು ಸ್ಥಳೀಯರು ಅವಳನ್ನು ಕಾತ್ಯಾಯನಿ ದೇವಿಯ ರೂಪವಾಗಿ ಪೂಜಿಸುತ್ತಾರೆ, ಆದರೆ ಏಕಾದಶಿಯ ಸಮಯದಲ್ಲಿ ಅವಳ ಪಾತ್ರವು ಸ್ಪಷ್ಟವಾಗಿದೆ: ಜಗನ್ನಾಥನ ಮಹಾಪ್ರಸಾದದ ಶ್ರೇಷ್ಠತೆಗೆ ಮೌನವಾಗಿ ಸಾಕ್ಷಿಯಾಗುವುದು. ಈ ಸಂಪ್ರದಾಯವು ಜಗನ್ನಾಥನ ಕರುಣಾಳು ಸ್ವಭಾವವನ್ನು ಸುಂದರವಾಗಿ ವಿವರಿಸುತ್ತದೆ.